ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ವಾಣಿಜ್ಯ ನಗರಿಯಲ್ಲಿ ಬುಧವಾರ ತಡರಾತ್ರಿ ಸುರಿದ ಭಾರಿ ಮಳೆ ಜನಜೀವನ ಅಸ್ತವ್ಯಸ್ತ. ಮನೆಗಳಿಗೆ ನುಗ್ಗಿದ ಮಳೆ ನೀರು, ಪಾಲಿಕೆ ಸದಸ್ಯನ ಭಾವಚಿತ್ರ ಹಿಡಿದು ಆಕ್ರೋಶ. ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಕಳೆದ ಬುಧವಾರ ತಡರಾತ್ರಿ ಸುರಿದ ಮಳೆಯಿಂದ ಜನಜೀವನ ಅಸ್ತವ್ಯಸ್ತಗೊಂಡಿದ್ದು, ಮಳೆ ನೀರು ಮನೆಗೆ ನುಗ್ಗಿ ಅವಾಂತರ ಸೃಷ್ಟಿಯಾಗಿದ್ದು, ಇಂದು ಬೆಳಗ್ಗೆ ಹುಬ್ಬಳ್ಳಿಯಲ್ಲಿ ಪಾಲಿಕೆ ಸದಸ್ಯರ ಭಾವಚಿತ್ರ ಹಿಡಿದು ಪ್ರತಿಭಟನೆ ಮಾಡಿ ಮಹಿಳೆಯರು ಆಕ್ರೋಶ ಹೊರಹಾಕಿದ್ದಾರೆ. ಹೌದು, ನಿನ್ನೆ ಸುರಿದ ಮಳೆ ಹುಬ್ಬಳ್ಳಿಯಲ್ಲಿ ಸಾಕಷ್ಟು ಅವಾಂತರ ಸೃಷ್ಟಿ ಮಾಡಿದ್ದು, ಹುಬ್ಬಳ್ಳಿಯ ಅನೇಕ ನಗರದಲ್ಲಿ ಮನೆಗಳಿಗೆ ನೀರು ನುಗ್ಗಿ ನಿವಾಸಿಗಳು ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿತ್ತು. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸದಸ್ಯ ಚೇತನ ಹಿರೇಕೆರೂರು ವಾರ್ಡ್ನಲ್ಲಿ ಮನೆಗಳಿಗೆ ನೀರು ನುಗ್ಗಿ ಇಡೀ ರಾತ್ರಿ ಜನ ಹೈರಾಣಾಗಿದ್ದಾರೆ. ಈ ಹಿನ್ನೆಲೆ ಮಳೆ ನೀರು ಮನೆಗಳಿಗೆ ಪದೇ ಪದೇ ನೀರು ನುಗ್ತಾ ಇರೋದ್ರಿಂದ ಹೈರಾಣಾದ ಸಾರ್ವಜನಿಕರು ಆರ್ಯನ್ ಶೆಟ್ಟಿ ರಸ್ತೆ ಬಳಿ ರಸ್ತೆ ತಡೆದು ಪಾಲಿಕೆ ಸದಸ್ಯ ಚೇತನ್ ಹಿರೇಕೆರೂರು ವಾರ್ಡಿನ ನಿವಾಸಿಗಳು ಬೀದಿಗಿಳಿದು ಪಾಲಿಕೆ ಸದಸ್ಯ ಚೇತನ್ ಭಾವಚಿತ್ರ ಹಿಡಿದು ಆಕ್ರೋಶ ವ್ಯಕ್ತಪಡಿಸಿದರು. ಜೊತೆಗೆ ಇನ್ನೊಂದು ಕಡೆ ರಸ್ತೆ ಮೇಲೆ ನೀರು ನಿಂತು ವಾಹನ ಸವಾರರು ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿತ್ತು. ಇಂದು ಧಾರವಾಡ ಜಿಲ್ಲೆಗೆ ಹವಾಮಾನ ಇಲಾಖೆ ರೆಡ್ ಅಲರ್ಟ್ ಸೂಚನೆ ಕೊಟ್ಟಿದ್ದು, ಸಾರ್ವಜನಿಕರು ಆತಂಕ ಪಡುವಂತೆ ಮಾಡಿದೆ. ತಗ್ಗು ಪ್ರದೇಶ ನಿವಾಸಿಗಳು ಬುಧವಾರ ಸುರಿದ ಭಾರಿ ಮಳೆಯಿಂದಾಗಿ ಹೈರಾಣಾಗಿದ್ದು, ಇಂದು ರೆಡ್ ಅಲರ್ಟ್ನಲ್ಲಿ ಹೇಗೆ ಜೀವನ ಕಳೆಯೋದು ಎಂಬ ಚಿಂತೆ ತಗ್ಗು ಪ್ರದೇಶ ನಿವಾಸಿಗಳಲ್ಲಿ ಮನೆ ಮಾಡಿದೆ.
ಚೇತನ್ ಹಿರೇಕೆರೆ ಅವ್ರ ಕಾರ್ಪೊರೇಟರು, ಅವ್ರು ಬರೋದಿಲ್ರಿ. ಬಂದು ಏನು ಆಕ್ಷನ್ ಏನು ತೊಗೊಂಡೋಗೋದಿಲ್ಲ. ಗಟರ್ ತುಂಬಿತ್ತಂದ್ರೆ ಗಟರ್ ತುಂಬಿಲ್ಲ ಅಂತ ಹೇಳ್ತಾರ್ರಿ. ಹಾವು ಚೋಳು ಎಲ್ಲ ಬರ್ತಾವ್ರಿ. ಇಲೆಕ್ಷನ್ ಟೈಮ್ಕ 10 ಬಳ್ಳಿ ಜೋಡಿಸ್ರಿ, ಅವ್ವಾರ ಅಕ್ಕಾರ ಅಣ್ಣಾರ ಅಂತೇಳಿ ಕೈ ಮುಗಿದು ಕೇಳ್ಕೊಂತಾರ್ರಿ. ಓಟ್ ಹಾಕಿಸ್ಕೊಂತಾರ. ಓಟ್ ಹಾಕಿಸ್ತಿಂದ ನೀವು ಯಾರು ಅಂತ ನಮ್ಮನ್ನ ಹೊಳಿಕೆ ನೋಡೋದಲ್ರಿ ಹೊಳ್ಳಿ. ಹೌದ್ರಾ ಸರ್? ಇದಕ್ಕೊಂದು ಮಾನವತೆ ಅನ್ನೋದು ಮಾಡ್ಬೇಕ್ರಿ. ಅವ್ರು ಆಗಿದ್ದ ಆಗಿ ಹಾಕಿಸ್ಕೊಂಡಿದ್ದಕ್ಕೂರ ಒಂದು ಗೌರವ ಅನ್ನೋದು ಬೆಲೆ ಅನ್ನೋದು ಕೊಡ್ಬೇಕ್ರಿ ನಮಗವ್ರು.
ಹೌದು.
ನೀವ ನಮ್ಮ ಮಕ್ಕಳು, ನೀವ ನಮ್ಮ ತಾಯಂದ್ರು ಅಂತ ಎಲ್ಲಾರು ಹೇಳ್ತಾರ. ಎಲ್ಲಾರು ಬಂದವರು ಎಲ್ಲಾರು ಹೇಳ್ತಾರೆ, ಒಬ್ರ ಅಂತಲ್ಲ, ಎಲ್ಲಾರು ಹೇಳ್ತಾರ್ರಿ. ಅದಕ್ಕೆ ಆಕ್ಷನ್ ಯಾರು ತೊಳೋದಿಲ್ರಿ. ಹೇಳ್ತಾರ ಹೊಕ್ಕಾರ, ಹೇಳ್ತಾರ ಹೊಕ್ಕಾರ್ರಿ. ಈಗ ಮಾಡಿಸ್ತೇವೆ ಅಂತಾರ. ಗಟರದ್ದು ಬರೋದಲ್ರಿ, ಆಮೇಲೆ ಕಸದ ಗಾಡಿ ಬರೋದಲ್ರಿ, ಎಲ್ಲದಕ್ಕೂ
ಏನಿಲ್ರಿ, ನಾಲ್ಕ್ ನಾಲ್ಕ್ ಐದಿದ್ರ ಬರಂಗಿಲ್ರಿ.
ನೀವು ಯಾರಿಗಾರ ಫೋನ್ ಮಾಡಿದ್ರಿ?
ಈಗ ನಿಂದ್ರಿ ಇಲ್ರಿ, ಕ್ಯಾಮ್ರಾ ಮಾಡ್ಕೊಂತಾರ್ರಿ.
ಫೋನ್ ಮಾಡಿರ್ತೇವ್ರಿ.
ಕ್ಯಾಮ್ರಾ ಮಾಡ್ಕೊಂಡ್ ಗಟ್ರ ಬಳದವ್ರ ಕತೆ ತೋರಿಸ್ತಾರ, ಹೋಗ್ಬಿಡ್ತಾರ್ರಿ. ಬರೋದನ್ನ ಇಲ್ರಿ,
ಫೋನ್ ಹಚ್ತೇವ್ರಿ ಅವ್ರಿಗೆ, ಇಂಜಿನಿಯರ್ಗೆ ಫೋನ್ ಹಚ್ತೇವಿ. ಗಟರ್ ತುಂಬ್ಯಾವನು ನಿಮ್ಮ ಮನಿ ಬಾಕಲದ್ದು ಅಂತ ಹೇಳ್ತಾರೆ. ತುಂಬ್ಯಾವ್ರಿ ಸರ, ಬಂದು ನೋಡುವರಿ ಅಂದ್ರೆ ಅವ್ರು ಬಂದು ಹಣಿಕೆ ಹಾಕೋದಿಲ್ರಿ ಸರ. ಗಟರ್ 6 ತಿಂಗಳಿಗೊಮ್ಮೆ 8 ತಿಂಗಳಿಗೊಮ್ಮೆ ಗಟರ್ ಕೊಡ್ತಾರ್ರಿ. ಅದಕ್ಕೂ ಫೋನ್ ಹಚ್ಬೇಕ್ರಿ, ಕಸದ ಗಾಡಿಗೆ ಫೋನ್ ಹಚ್ಬೇಕ್ರಿ, ಆಮೇಲೆ ಗಟರ ಕಸ ತುಂಬ್ಕೊಂಡು ಹೋಗ್ಬೇಕು, ಅದಕ್ಕೂ ಫೋನ್ ಹಚ್ಬೇಕ್ರಿ. ಎಲ್ಲದಕ್ಕೂ ಫೋನ್ ಹಚ್ಚೋದಂದ್ರೆ ನಿಮ್ದು ಕಾಯ್ದೆ ಇರ್ತೈತಲ್ಲ, ನೀವು ಬಂದು ಮಾಡಿಸ್ಬೇಕ್ರಿ ನಿಂತು.
ಬರೋದಿಲ್ರಿ ಅವ್ರು.
ಈ ಸಮಸ್ಯೆ ಎಷ್ಟು ದಿನದಿಂದ ಐತ್ರಿ?
ಇದು ಎಷ್ಟು ಭಾಳ ದಿನದಿಂದ ರೀ ಸಮಸ್ಯೆ,
ಬಾಳ ದಿನದ ಐತ್ರಿ ಸರ, 50 ವರ್ಷ ಗಟ್ಲೆನೂ ಸಮಸ್ಯೆ ಐತ್ ನೋಡ್ರಿ ಇದ್ರ.
ಬರೋದನ್ನ ಇಲ್ರಿ ನಮ್ ಏರಿಯಾಗ.
ಭಾಳ ದಿವಸದಿಂದ ಸಮಸ್ಯೆ ರೀ. ಎಷ್ಟು ದಿವಸ ಅಂತ ಹೇಳಕ್ ಆಗತ್ರಿ ಹೇಳ್ರಿ.
ಈಗ ಒಂದ್ 4 ದಿವ್ಸ ಆತ್ ನೋಡ್ರಿ ಬರಾಕತ್ತಾರ.
ಹಾವು ಚೋಳು ಮಣ್ಮುಕ್ ಹಾವು, ಆಮೇಲೆ ಹಸಿರು ಹಾವು ಬರ್ತಾವ್ರಿ, ಜರಿ ಬರ್ತಾವ್ರಿ. ಮಕ್ಳು ಕಟ್ಕೊಂಡು ಹೆಂಗ್ ಜೀವನ ಮಾಡ್ಬೇಕ್ರಿ ನಾವು? ಅಡಿಗೆ ಮಾತ್ರ ಊಟ ಮಾಡಿದ ಅಡಿಗೆ ಏನು ಮಾಡಿಲ್ಲ, ತುಂಬಿದ ಗಡಿಗೆಲ್ಲ ಹಂಗ ಐತ್ರಿ. ಬೆಳ್ತಂಕ 5 ಗಂಟೆ ತನಕ ಇದು ಮಾಡ್ರಿ. ಅವ್ರು ಬಂದ್ ಏನ ನೋಡ್ಕೊಂಡವ್ರಿ ಅಂತ್ರಿ ಬುಲೆಟ್ ಗಾಡಿ ತೊಗೊಂಡು. ಎಷ್ಟೊತ್ನ್ಯಾಗ ಬಂದ್ ನೋಡ್ಕೊಂಡ್ ಹೋಗ್ಯಾರ ಸಿದ್ದಾರೂಢಗ ಗೊತ್ತು.
ಗೊತ್ತ್ರಿ ಅವ್ರಿಗ ಗೊತ್ತ.
ತಮ್ಮ ಹೆಸರಮ್ಮ?
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.